ಓಂ ಶ್ರೀ ದೇವಾಂಗ ಪರಬ್ರಹ್ಮಣೇ ನಮಃ. ಬನಶಂಕರಿಯೇ ನಮಃ. ತಾಯಿ ಜಗದೀಶ್ವರಿ ಮಹಾದೇವನ ಕೃಪಾದೃಷ್ಟಿಯಿಂದ ಜನಿಸಿರುವಂತಹ ದೇವಲನ ವಿವಾಹ ಸಮಾರಂಭ.
ಶ್ರೀ ಗುರುವೆಯನಗೆ ಕಾಯವು,
ಈ ದಿವಸ ದೇವಲನ ವಿವಾಹವಾಗುತ್ತೆ.
ಶ್ರೀ ಗುರುವೆಯನಗೆ ಪ್ರಾಣವು.
ಮಹಾ ತೇಜಸ್ವಿಯಾದ ಸೂರ್ಯನ ತಂಗಿಯಾದ ದೇವದತ್ತಿಯೊಂದಿಗೆ ದೇವಲ ಮಹರ್ಷಿಯ ಮದುವೆ ಸಮಾರಂಭ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಆದಿಯಾಗಿ ಸಕಲ ದೇವಾನು ದೇವತೆಗಳ ಸಮ್ಮುಖದಲ್ಲಿ ವಿವಾಹ ಸಂಪನ್ನವಾಗುತ್ತೆ. ಈ ಒಂದು ವಿವಾಹ ಕಾರ್ಯಕ್ರಮದ ವ್ಯವಸ್ಥೆಯನ್ನು ದೇವಾಂಗ ಮಹಿಳಾ ಮಂಡಳದ ಸದಸ್ಯನಿಯರು ಈ ದಿವಸ ಬೆಟಗೇರಿಯ ಇತಿಹಾಸ ಪ್ರಸಿದ್ಧವಾಗಿರುವಂತಹ ಶ್ರೀ ಹಳೆಬನಶಂಕರಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದರು. ಈ ವಿವಾಹ ಸಮಾರಂಭ ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿಯಾಗಿ ಜರುಗಿತು. ಯಾಕೆ ದೇವಾಂಗನ ವಿವಾಹವನ್ನು ಮಾಡಲಾಯಿತು? ಯಾರು ಈ ದೇವಾಂಗ ದೇವಲ ಮಹರ್ಷಿ? ಬಂಧುಗಳೇ, ಸೃಷ್ಟಿಯ ಪ್ರಾರಂಭದಲ್ಲಿ ಪ್ರತಿಯೊಬ್ಬರೂ ಕೂಡ ವಿವಸ್ತ್ರವಾಗಿ ಎಲೆ ಬಳ್ಳಿಗಳಿಂದ ತಮ್ಮ ಶರೀರವನ್ನು ಮುಚ್ಚಿಕೊಂಡು ಓಡಾಡ್ತಾ ಇದ್ದರು. ಈ ಒಂದು ಸಂದರ್ಭದಲ್ಲಿ ಎಲ್ಲರ ಮಾನ ರಕ್ಷಣೆಗಾಗಿ ವಸ್ತ್ರ ನಿರ್ಮಾಣದ ಅವಶ್ಯಕತೆ ಬಹಳಷ್ಟು ಇತ್ತು. ಬ್ರಹ್ಮನಿಗೆ ಈ ವಸ್ತ್ರ ನಿರ್ಮಾಣದ ಕಾರ್ಯ ಸಾಧ್ಯವಾಗದೇ ಇರುವುದರಿಂದ ಬ್ರಹ್ಮನು ಶಿವನಲ್ಲಿ ಬಂದು ಅರಿಕೆಯನ್ನು ಮಾಡಿಕೊಳ್ತಾನೆ. ಹೇ ಮಹಾದೇವನೇ, ಈ ವಸ್ತ್ರವನ್ನು ನಿರ್ಮಾಣ ಮಾಡುವಂತಹ ಶಕ್ತಿ ನನ್ನಲ್ಲಿಲ್ಲ, ಅದು ನಿನ್ನಲ್ಲಿಯೇ ಐಕ್ಯವಾಗಿದೆ. ಅದಕ್ಕಾಗಿ ವಸ್ತ್ರ ನಿರ್ಮಾಣವನ್ನು ನೀನೇ ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಅದಕ್ಕೆ ಬ್ರಹ್ಮನ ಮಾತಿಗೆ ಓಗೊಟ್ಟ ಶಿವನು ತನ್ನ ಫಾಲನೇತ್ರದಿಂದ ಒಂದು ದಿವ್ಯ ಜ್ಯೋತಿಯನ್ನು ಉತ್ಪತ್ತಿಸಿ ಅದಕ್ಕೊಂದು ಮಾನವ ಆಕಾರವನ್ನು ನೀಡ್ತಾನೆ. ಆ ಮಾನವ ಆಕಾರದ ರೂಪಿಯೇ ದೇವಾಂಗ. ಅವನನ್ನು ದೇವಾಂಗ ಅಂತ ಎಲ್ಲ ದೇವಾನು ದೇವತೆಗಳ ಸಮ್ಮುಖದಲ್ಲಿ ನಾಮಕರಣವನ್ನು ಮಾಡ್ತಾನೆ ಶಿವ. ಶಿವನಿಂದ ಆಜ್ಞಪ್ತನಾದ ದೇವಾಂಗನು ಮಹಾ ತಪಸ್ಸನ್ನು ಮಾಡಿ ನಾರಾಯಣನಿಂದ ತಂತುಗಳನ್ನು ಪಡೆದು ಮನುವಿನಿಂದ ಎಲ್ಲ ಮಗ್ಗದ ಸಾಮಗ್ರಿಗಳನ್ನು ಪಡೆದುಕೊಂಡು ವಸ್ತ್ರಗಳನ್ನು ನಿರ್ಮಿಸಿ ಮೂರು ಲೋಕದ ದೇವಾನು ದೇವತೆಗಳಿಗೂ ಋಷಿಮುನಿಗಳಿಗೂ ಎಲ್ಲರಿಗೂ ವಸ್ತ್ರ ಪ್ರದಾನವನ್ನು ಮಾಡ್ತಾನೆ.
ಈ ಒಂದು ಸಂದರ್ಭದಲ್ಲಿ ಶಿವನ ಅಪ್ಪಣೆಯಂತೆ ಸೂರ್ಯದೇವನ ಸಹೋದರಿಯಾಗಿರುವಂತಹ ದೇವದತ್ತೆಯನ್ನು ದೇವಾಂಗನಿಗೆ ಕೊಟ್ಟು ಮದುವೆ ಮಾಡುವಂಥ ಶಿವ ಸೂರ್ಯದೇವನಿಗೆ ಅಪ್ಪಣೆಯನ್ನು ಕೊಟ್ಟಿದ್ದರಿಂದ ಸೂರ್ಯದೇವನು ಸಂತೋಷಭರಿತನಾಗಿ ದೇವದತ್ತೆಯನ್ನು ದೇವಲನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾನೆ. ಆ ವಿವಾಹ ಸಮಾರಂಭವೇ ಇಂದಿನ ದೇವಾಂಗ ವಿವಾಹ ಸಮಾರಂಭ. ದೇವದತ್ತೆಯು ಕೂಡ ಅಷ್ಟೇ ಸುಂದರವಾಗಿದ್ದು ದೇವಲನಿಗೆ ಶೋಭಿಸುವಂಥವಳಾಗಿದ್ದಳು.
ಗುಣಾನಾಂ ನಿಧಿಃ ಪೂರ್ವಾಚಾರ್ಯ ಕೃಪಾಪಯೋಧನಿಕರೈಃ ಶ್ರೀಪಾಂಚರಾತ್ರಾಗಮೈಃ ವಿಶ್ವಕ್ಸೇನ ವಿಭೀಷಣ ಪ್ರಭೃತಿರ್ಭಕ್ತೈಃ ಸದಾ ಸೇವಿತಃ ಪಾಯಾನ್ನೋ ಭಗವಾನ್ ಪುರಾಣಪುರುಷಃ ಕುರ್ಯಾತ್ ಸದಾ ಮಂಗಳಂ. ಶ್ರೀಲಕ್ಷ್ಮೀ ಕಮಲಾಲಯ ವಸುಮತಿ ರಾಮಾ ಜಗದ್ರಕ್ಷಿಣಿ ಕಲ್ಯಾಣಿ ಸಕಲೇಶ್ವರಿ ಹರಿಸತಿ ಭಾಗ್ಯಾನುಸಂಧಾಯಿನಿ ಶೋಭಾಂಗೀ ವಿಮಲೇಕ್ಷಣಾ ವಿಮಲಿನಿ ನಾರಾಯಣಿ ಶ್ರೀಕರಿ ಪಾಯಾನ್ನಃ ಸಕಲೇಷ್ಟದಾ ಭಗವತಿ ಸದಾ ಮಂಗಳಂ. ಸುಮುಹೂರ್ತಃ ಸಾವಧಾನಾಃ. ಶ್ರೀರಂಗೇ ಗರುಡಾಚಲೇಂಜನಗಿರೋ ಸಿಂಹಾಚಲೆ ಮಂದಿರೆ ವೈಕುಂಠೇ ಕನಕಾಚಲೆ ಯದುಗಿರೋ ನಾರಾಯಣಾಖ್ಯೇ ಚಲೆ ಲೋಕಾಲೋಕಮಹಾಚಲೆ ಚ ನಿಷದೋ ಪುಣ್ಯಾಚಲೆ ಶಾಶ್ರಿತಃ ಪಾಯಾನ್ನೋ ಭಗವಾನ್ ಪುರಾಣಪುರುಷಃ ಸದಾ ಮಂಗಳಂ. ಸಾವಧಾನಾಃ. ಸುಲಗ್ನಃ ಸಾವಧಾನಾಃ.